ಸಣ್ಣ ಮೀನಿನ ರಕ್ಷಣೆ ಮಾಡಬೇಕು. ಎಲ್ಲ ಸಣ್ಣ ಮೀನನ್ನು ಕೊಂದರೆ ಸಮುದ್ರದಲ್ಲಿ ಮೀನೆಲ್ಲ ಖಾಲಿ ಆಗ್ತದೆ. ಇನ್ನು ಮೀನು ಬರಲಿಕ್ಕೆ ತುಂಬ ಕಷ್ಟ ಇದೆ ನೋಡಿ ಗೆಳೆಯರೆ. ಸಣ್ಣ ಮೀನು, ಬಗೆ ಬಗೆಯ ಮೀನು, ಅಡ ಮೀನು, ಬೂತಾಯಿ ನೋಡಿ, ಅಂಜಲ್ ಎಲ್ಲ ಇದೆ. ಹಾಯ್ ಗೆಳೆಯರೆ, Karavali hudga ಚಾನಲ್ಗೆ ಸ್ವಾಗತ. ನಾನೀಗ ಮಂಗಳೂರು ಬಂದರಿನಲ್ಲಿದ್ದೇನೆ. ಒಂದೊಂದು ಮೀನನ್ನು ತೋರಿಸ್ತೇನೆ ನಿಮಗೆ ನೋಡಿ ಗೆಳೆಯರೆ. ನೋಡಿ ಮಂಗಳೂರು ಬಂದರ್ ಹೇಗಿದೆ ನೋಡಿ. ನೋಡಿ ಗೆಳೆಯರೆ, ಸಣ್ಣ ಸಣ್ಣ ಮೀನನ್ನೆಲ್ಲ ಕೊಲ್ತಾರೆ ಇವರು. ಅಲ್ಲಲ್ಲಿ ಡ್ರಾ, ಅಲ್ಲಲ್ಲಿ ನೋಡಿ ಗೆಳೆಯರೆ, ಬಂದರ್ ಹೇಗಿದೆ ನೋಡಿ. ಹಾ ಹಾ ಸೈಡ್ ಸೈಡ್. ಹಾ ಇಂಚು ಬರ್ಪೆ ಅಂತ ನೋಡಿ ಗೆಳೆಯರೆ, ಸಣ್ಣ ಸಣ್ಣ ಮೀನುಗ, ಸಣ್ಣ ಸಣ್ಣ ಮೀನು ನೋಡಿ ಗೆಳೆಯರೆ. ಸಣ್ಣ ಮೀನಿನ ರಕ್ಷಣೆ ಮಾಡಬೇಕು. ಎಲ್ಲ ಸಣ್ಣ ಮೀನನ್ನು ಕೊಂದ್ರೆ ಸಮುದ್ರದಲ್ಲಿ ಮೀನೆಲ್ಲ ಖಾಲಿ ಆಗ್ತದೆ. ಇನ್ನು ಮೀನು ಬರಲಿಕ್ಕೆ ತುಂಬ ಕಷ್ಟ ಇದೆ ನೋಡಿ ಗೆಳೆಯರೆ. ಸಣ್ಣ ಮೀನು. ಮೀನಿನ ಸಂತಾನೋತ್ಪತ್ತಿ ಹೆಚ್ಚಾಗಬೇಕಾದ್ರೆ ಮೀನಿನ ಸಂತ ಹೆಚ್ಚಾಗಬೇಕಾದ್ರೆ ಮೀನನ್ನು ಸಣ್ಣ ಮೀನನ್ನು ಕೊಲ್ಬಾರ್ದು. ಸಣ್ಣ ಮೀನನ್ನೆಲ್ಲ ಈಗ ಕೊಂದಿದ್ದಾರೆ ನೋಡಿ. ಸಣ್ಣ ಸಣ್ಣ ಮೀನು ನೋಡಿ, ಚಲ್ತಿಗೆ ಹಾಕ್ತಾರೆ ಸಣ್ಣ ಸಣ್ಣ ಮೀನು ನೋಡಿ ಗೆಳೆಯರೆ. ಮೀನಿನ ಸಂತಾನೋತ್ಪತ್ತಿ ತುಂಬ ಹೆಚ್ಚಾಗಬೇಕಾದ್ರೆ ಸಣ್ಣ ಮೀನನ್ನು ಕೊಲ್ಬಾರ್ದು ನೋಡಿ. ಸಣ್ಣ ಮೀನು ಎಷ್ಟು ಸಣ್ಣ ಸಣ್ಣದಿದೆ ನೋಡಿ. ತುಂಬ ಬೇಸರ ಆಗ್ತದೆ ಸಣ್ಣ ಮೀನು ಕೊಂದ್ರೆ. ಇನ್ನು ಬರುವ ಫಿಶರ್ ಮ್ಯಾನ್ ಅವ್ರಿಗೆ ಮೀನು ಸಹ ಕಮ್ಮಿ ಆಗ್ತದೆ ಸಮುದ್ರದಲ್ಲಿ. ಈಗನೇ ಸಣ್ಣ ಸಣ್ಣ ಮೀನನ್ನು ಕೊಂದ್ರೆ ನೋಡಿ. ಬೇರೆ ಬಗೆ ಬಗೆಯ ಮೀನು ನೋಡಿ. ಮಂಗಳೂರು ಬಂದರ್ನಲ್ಲಿದ್ದೇನೆ ಈಗ ನಾನು ನೋಡಿ. ಮೀನು ಮಾರುವವರು ತುಂಬ ಜನ ಇದ್ದಾರೆ ನೋಡಿ. ಅಲ್ಲಲ್ಲೇ ಡ್ರಾ ನೋಡಿ ಹೋಗ್ತಿದ್ದೇವೆ. ಮಂಗಳೂರು ಬಂದರ್ ಹೇಗಿದೆ ನೋಡಿ. ಎಷ್ಟು ಡಿಸ್ಕೋಗೆ ಎಷ್ಟು? ಎರಡು ಕೆ ಜಿ ನೂರೈವತ್ತು ಉಂಟುದಾನೆ ಒಡೆ.
ಫಿಶಿಂಗ್ ಬೋಟ್ ಎಲ್ಲ ಕಟ್ಟಿದ್ದಾರೆ ನೋಡಿ. ಪರ್ಸಿನ್ ಉಂಟು, ಪರ್ಸಿನ್ ಕ್ಯಾದರ್. ಯಾವ ಮೀನಂತ ಗೊತ್ತಿಲ್ಲ, ಕ್ಯಾದರ್ ಹೇಳ್ತಾರೆ. ನೋಡುವ ಬೋಟ್ ಎಲ್ಲ ನೋಡಿ ಗೆಳೆಯರೆ. ಬಾಕ್ಸ್ ದುಕ್ತು ಹೋಗ್ತಿದ್ದಾರೆ ಒಬ್ಬರು. ಮೀನು ನೋಡಿ, ಮೀನು ಬಗೆ ಬಗೆಯ ಮೀನಿದೆ ತೋರಿಸ್ತಿದೆ ನೋಡಿ ಗೆಳೆಯರೆ. ಇಡೀ ಕೊಡಂದೆ ಕೊಡಂದೆಲ್ಲ ಬಾಕ್ಸಿಗೆ ಹಾಕ್ತಿದ್ದಾರೆ ನೋಡಿ. ಪರ್ಸಿನ ಮೀನಿದು, ಪರ್ಸಿನಿದು ಬೋಟ್ ಹೇಗಿದೆ ನೋಡಿ. ಮೇಲೆ ಮಲಗಲಿಕ್ಕೆ, ತೆಳಗೆ ಡ್ರೈವರ್ದು. ಪೋಯಾಡೆ ಅಂಚು ಬೈ ಮೇ disco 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 big size disco. ಏತ್ ಕೆ ಜಿಗೆ ಏತ್? ನೂರ ಎಪ್ಪತ್ತು ಡಿಸ್ಕೋಗೆ. Fresh disco disco disco. ಬರ್ಚ ಚಲ್ಟ್ ಮೀನನ್ನು ಐವತ್ತು ರೂಪಾಯಿ ಕೊಡ್ತಾರಂತ ಇಲ್ಲಿ ನಾವು. ಬಂಗುಡೆ ನೋಡಿ, ಅವಸ್ಥೆ ನೋಡಿ. ಬೊರ್ಚಿ ದೊಡ್ಡ ಬೊರ್ಚಿ ಬೇಡ ಬೈ ಇದಿ. ಮಂಗಳೂರು ಬಂದರು ಹೇಗಿದೆ ನೋಡಿ, ನಿಮಗೆ ತೋರಿಸಿದ್ದೇನೆ. ಕಾಂಡೈ ಕಾಂಡೈ ಚಮ್ಮನ್ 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 ಬಂಗುಡೆ ಚಮ್ಮನ್ ಎಲ್ಲ ಹಿಂದಿ ಬಯ್ಯನವ್ರೆ ನೋಡಿ ಗೆಳೆಯರೆ. ದೇವರೇ ನಮ್ಮ ಏರಿ ಏರಿ ತ್ಯಾಡೆ ಏರಿ ಅಲಂಕ್ ಬಗೆ ಬಗೆ ಮೀನು ಎಲ್ಲ ನೋಡಿ. ಸಣ್ಣ ಮೀನನ್ನೆಲ್ಲ ತಗೊಂಬಂದು ಇಲ್ಲಿಗೆ ಬಾಕ್ಸಿಗೆ ಹಾಕ್ತಾರೆ. ಇದು ಚಲ್ಟಿಗೆ ಹಾಕುದೆಲ್ಲ, ಚಲ್ಟಿಗೆ ಹಾಕ್ತಾರೆ ಸಣ್ಣ ಮೀನೆಲ್ಲ. ಪರ್ಸನ್ ಬೋಟ್ ಹೇಗಿದೆ? ಬೇಬಿ ಮೆರಿನ್ ಮೆರನ್ Pepsi Pepsi Coca Cola ಹೋಯ್ವಲ್ಲ. Boat ನೋಡಿ, ಒಂದೊಂದು ಪರ್ಸಿನ್ ಬೋಟ್, ದೊಡ್ಡ ಕಪ್ಪಲ್ ಥರ ಇದೆ. ಎಷ್ಟು ಮೀನು ಬೇಕಿದಕ್ಕೆ ಲೋಡ್ ಮಾಡಬೇಕಾದ್ರೆ ನೋಡಿ. ತೆಲುಗು ಮೀನು ನಮ್ಮ ಫೇವರೇಟ್ ಮೀನು, ಪಲ ಪರ್ಸಿನ್ ಬೋಟ್ ಇದೆಲ್ಲ. ಐಸ್ ಹಾಕ್ತಿದ್ದಾರೆ ಮೀನಿಗೆ. ಫಿಶ್ ಗೋಲ್ಡಿಗೆ ಇಡಬೇಕು ಐಸನ್ನು. ಮತ್ತೆ ಸಿಕ್ಕ ಮೀನನ್ನು ಫಿಶ್ ಗೋಲ್ಡಲ್ಲಿ ಐಸ್ ಹಾಕಿ ಇಡಬೇಕು ನೋಡಿ ಗೆಳೆಯರೆ. ಪರ್ಸಿಂದ ಮೀನೆಲ್ಲ ಖಾಲಿ ಆಗ್ತಿದೆ ಅಲ್ಲಿ. ಒಂದು ಬೋಯ್ ಉಂಟು ತಲೆಗೆ ಹೋಗಿದ್ದಾರೆ ಎಲ್ಲ ಕಂತಲೆ ದೋಣಿ ನೋಡಿ. ಕಂತಲೆ ಮೀನು ಖಾಲಿ ಮಾಡ್ತಿದ್ದಾರೆ. ಬಲೆ ಸಸ್ತೆ ಇದೆ, ಸಾವಿರ ಮಾರ್ಪು ಹೆಚ್ಚಿದೆ ಕಂತಲೆಯಲ್ಲಿ. ಕಂತಲೆ ಬಲೆ. ಮಂಗಳೂರು ಬಂದರೆ ಹೇಗಿದೆ ನೋಡಿ ಗೆಳೆಯರೆ. ಬೆರಕೆ ಬರ ಬುಡ್ಪಿಂದನ ಎರಡು ಸಾವಿರ ಮಾರ್ಪ್ ಬಲೆ ಇದೆ ನೋಡಿ ಗೆಳೆಯರೆ. ಮೂರು ಮನೆಯಲ್ಲಿ ಸಮ್ ಬಲೆ ಇಟ್ಟಿದ್ದಾರೆ. ಹೋಯ್ ಬಲ ಇತ್ತ ಬೈ ನೋಡಿ ಗೆಳೆಯರೆ. ಬೇಗ ಬೇಗ ಮೀನು, ಅಡ ಮೀನು, ಬೂತಾಯಿ ನೋಡಿ, ಅಂಜಲ್ ಎಲ್ಲ ಇದೆ. ಒಂದೊಂದು ರೇಟ್. ಅಲ್ಲಲ್ಲಿ ಡೀಲ್ ಆಗ್ತಿದೆ ಮೀನು. ಫ್ರೆಶ್ ಮೀನು ಇಲ್ಲಿ ಆಕ್ಷನ್ ಆಗ್ತದೆ ನೋಡಿ. ಫ್ರೆಶ್ ಮೀನು ಇಲ್ಲಿ. ಇನ್ನು ಬರುವ ವಿಡಿಯೋವನ್ನು ನಾಳೆ ಮಾಡಿ ತೋರಿಸ್ತೇವೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ ಸಣ್ಣ ಮೀನನ್ನು ರಕ್ಷಣೆ ಮಾಡಿ, ಆಗುವಷ್ಟು ಸಣ್ಣ ಮೀನನ್ನು ಹೆಚ್ಚಾಗಿ ಕೊಲ್ಲಬೇಡಿ. ಇನ್ನು ಬರುವ ಮೀನುಗಾರರಿಗೆ ತುಂಬ ಕಷ್ಟ ಇದೆ ನೋಡಿ ಗೆಳೆಯರೆ.